ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಎಲ್ಲಕ್ಕಿಂತ ಹೆಚ್ಚಾಗಿ ಯೇಸುವನ್ನು ಆರಿಸುವುದು ಎನ್ನುವ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಲೂಕನು ಬರೆದ ಸುವಾರ್ತೆ 14ನೇ ಅಧ್ಯಾಯ 25ರಿಂದ 27ನೇ ವಾಕ್ಯ. ಬಹು ಜನರು ಗುಂಪು ಗುಂಪಾಗಿ ಯೇಸುವಿನ ಸಂಗಡ ಹೋಗುತ್ತಾ ಇರಲು ಆತನು ತಿರುಗಿಕೊಂಡು ಅವರಿಗೆ ಹೇಳಿದ್ದೇನೆಂದರೆ, ಯಾವನಾದರೂ ನನ್ನ ಬಳಿಗೆ ಬಂದು ತನ್ನ ತಂದೆ ತಾಯಿ, ಹೆಂಡತಿ, ಮಕ್ಕಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಇವರನ್ನು ತನ್ನ ಪ್ರಾಣವನ್ನು ಸಹ ಹಾಗೆ ಮಾಡದಿದ್ದರೆ ಅವನು ತನ್ನ ಶಿಷ್ಯನಾಗಿರಲಾರನು. ಯಾವನಾದರೂ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬಂದ ಹೊರತು ಅವನು ನನ್ನ ಶಿಷ್ಯನಾಗಿರಲಾರನು. ಆಮೆನ್. ನಿಮ್ಮ ವಿಮಾನವು ಅಪಘಾತಕ್ಕೀಡಾಗಲಿದೆ ಎಂದು ನಿಮಗೆ ತಿಳಿದಿದ್ದರೆ, ನೀವು ಆ ವಿಮಾನ ಟಿಕೆಟ್ನಲ್ಲಿ ಹಣವನ್ನು ಹೂಡಿಕೆ ಮಾಡಿದ ಮಾತ್ರಕ್ಕೆ ನೀವು ಆ ವಿಮಾನವನ್ನು ಹತ್ತುತ್ತೀರಾ? ಯೇಸುವನ್ನು ತನ್ನ ಭೂಲೋಕದ ಸೇವೆಯ ಅವಧಿಯಲ್ಲಿ ತನ್ನ ಆರಂಭಿಕ ಕೇಳುಗರನ್ನು ಒಮ್ಮೊಮ್ಮೆ ಗೊಂದಲಕ್ಕೀಡು ಮಾಡಬಲ್ಲ ಅನೇಕ ಆಸಕ್ತಿದಾಯಕ ವಿಷಯಗಳನ್ನ ಹೇಳಿದನು. ಆ ಅನೇಕ ಹೇಳಿಕೆಗಳು ಇಂದಿಗೂ ಜನರನ್ನ ಗೊಂದಲಕ್ಕೀಡು ಮಾಡುತ್ತವೆ ಮತ್ತು ಈ ವಾಕ್ಯದಲ್ಲಿ ಯೇಸು ಹೇಳಿದ ಮಾತುಗಳು ಖಂಡಿತವಾಗಿಯೂ ಆ ವರ್ಗಕ್ಕೆ ಸೇರುತ್ತವೆ. ತನ್ನ ಸೇವೆಯ ಈ ಹಂತದಲ್ಲಿ ಯೇಸು ತನ್ನ ದೈವಿಕ ಸ್ವಭಾವವನ್ನ ಬಹಿರಂಗಪಡಿಸಿದನು. ಆತನು ಅಧಿಕಾರದಿಂದ ನಿತ್ಯತ್ವದ ವಿಷಯಗಳ ಬಗ್ಗೆ ಕಲಿಸಿದನು. ಆತನು ರೋಗಗಳಿಂದ ಜನರನ್ನು ಗುಣಪಡಿಸಿದನು. ಆತನು ಸತ್ತವರನ್ನು ಜೀವದಿಂದ ಎಬ್ಬಿಸಿದನು ಮತ್ತು ಆತನನ್ನು ಪಡೆಯುತ್ತಿದ್ದ ಗಮನವನ್ನ ನೋಡಿ ಹೊಟ್ಟೆ ಕಚ್ಚು ಪಡುತ್ತಿದ್ದ ಧಾರ್ಮಿಕ ಮುಖಂಡರನ್ನು ಕೆರಳಿಸಿದನು. ವಾಸ್ತವವಾಗಿ ಯೇಸು ಎಷ್ಟು ಪ್ರಸಿದ್ಧನಾಗುತ್ತಿದ್ದನೆಂದರೆ ಆತನು ಎಲ್ಲಿಗೆ ಹೋದರೂ ಜನಸಮೂಹವು ಆತನನ್ನು ಹಿಂಬಾಲಿಸಲು ಪ್ರಾರಂಭಿಸಿತು ಮತ್ತು ಆತನು ಭೇಟಿ ನೀಡಿದ ಪಟ್ಟಣಗಳಲ್ಲಿ ಆತನು ಹೇಳುವುದನ್ನ ಕೇಳಲು ಜನರು ಒಟ್ಟುಗೂಡುತ್ತಿದ್ದರು. ಇದು ವಿಪರ್ಯಾಸ, ಆದರೆ ಜನರು ಇಂದಿಗೂ ಯೇಸುವಿಗೆ ಅವರು ಹಿಂದೆ ಮಾಡಿದ ಅದೇ ಕೆಲಸಗಳನ್ನ ಮಾಡುತ್ತಾರೆ. ಆ ಗುಂಪಿನಲ್ಲಿದ್ದ ಕೆಲವರು ತಮ್ಮ ಇಡೀ ಜೀವನವನ್ನು ಆತನನ್ನು ಹಿಂಬಾಲಿಸಲು ಮುಡಿಪಾಗಿಟ್ಟಿದ್ದರೆ, ಇನ್ನು ಕೆಲವರು ಕುತೂಹಲದಿಂದ ವೀಕ್ಷಿಸಲು ಅಲ್ಲಿದ್ದರು. ಆದ್ದರಿಂದ ಅವರ ನಡುವೆ ವ್ಯತ್ಯಾಸವನ್ನ ತೋರಿಸಲು ಯೇಸು ಒಂದು ನಿರ್ಣಾಯಕ ಹೇಳಿಕೆಯನ್ನ ನೀಡಿದನು. ಒಬ್ಬ ವ್ಯಕ್ತಿಗೆ ಅವನ ಮೇಲಿನ ಪ್ರೀತಿ ಎಷ್ಟು ದೊಡ್ಡದಾಗಿರಬೇಕು ಎಂದರೆ ಅವರ ಹತ್ತಿರದ ಕುಟುಂಬದ ಮೇಲಿನ ಅವರ ಪ್ರೀತಿ ಹೋಲಿಸುವಾಗ ಅದು ದ್ವೇಷದಂತಿರಬೇಕು ಎಂದು ಅವರು ಹೇಳಿದರು. ನಾವು ನಿಜವಾಗಿಯೂ ನಮ್ಮನ್ನು ಆತನ ಶಿಷ್ಯರೆಂದು ಕರೆದುಕೊಳ್ಳುವುದಾದರೆ ಈ ಪ್ರಪಂಚದ ನಿಂದೆಗಳನ್ನು ಸ್ವೀಕರಿಸುವ ಮೂಲಕವೂ ನಾವು ಆತನೊಂದಿಗೆ ಎಲ್ಲಾ ರೀತಿಯಲ್ಲೂ ಗುರುತಿಸಿಕೊಳ್ಳಲು ಸಿದ್ಧರಾಗಿರಬೇಕು ಎಂದು ಆತನು ಹೇಳಿದನು. ನೀವು ಏನು ಯೋಚಿಸುತ್ತೀರಾ? ನಿಮ್ಮ ಕುರಿತು ಅದನ್ನೇ ಹೇಳಬಹುದೇ? ಯುದ್ಧಕ್ಕೆ ಹೋಗಲು ನಿಮಗೆ ಎಷ್ಟು ವೆಚ್ಚವಾಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಇಲ್ಲವೇ ಯಾವ ಅರಸನಾದರೂ ಮತ್ತೊಬ್ಬ ಅರಸನ ಸಂಗಡ ಯುದ್ಧ ಮಾಡುವುದಕ್ಕೆ ಹೋಗುವಾಗ ತನ್ನ ಮೇಲೆ 20,000 ದಂಡು ತೆಗೆದುಕೊಂಡು ಬರುವವನನ್ನು ತಾನು 10,000 ದಂಡಿನಿಂದ ಎದುರಿಸುವುದಕ್ಕೆ ಶಕ್ತನಾಗುವೆನೋ ಇಲ್ಲವೋ ಎಂದು ಕೂತುಕೊಂಡು ಆಲೋಚಿಸುವುದಿಲ್ಲವೇ? ತಾನು ಶಕ್ತನಲ್ಲದಿದ್ದರೆ ಬರುವ ಅರಸನು ಇನ್ನು ದೂರದಲ್ಲಿರುವಾಗಲೇ ರಾಯಭಾರಿಗಳನ್ನು ಕಳುಹಿಸಿ ಸಂಧಾನಕ್ಕೆ ಒಪ್ಪಂದವನ್ನು ಕೇಳಿಕೊಳ್ಳುವನು. ಲೂಕ 14:31-32. ಯೇಸುವು ತನ್ನನ್ನು ಹಿಂಬಾಲಿಸಲು ಈ ಸವಾಲಿನ ಮಧ್ಯೆ ಯುದ್ಧಕ್ಕೆ ಹೋಗುವ ರಾಜನ ಸಾದೃಶ್ಯವನ್ನು ಬಳಸುತ್ತಾನೆ ಎಂದು ನನಗೆ ತುಂಬಾ ಆಸಕ್ತಿದಾಯಕವಾಗಿದೆ. ಯುದ್ಧಕ್ಕೆ ಹೋಗುವುದು ಯೋಜನೆ, ಸಂಪನ್ಮೂಲಗಳನ್ನು ಸಂಗ್ರಹಿಸುವುದು, ಹಣಕಾಸಿನ ಮೀಸಲುಗಳನ್ನು ಭದ್ರಪಡಿಸುವುದು, ಸೈನಿಕರ ತಂಡವನ್ನು ಒಟ್ಟುಗೂಡಿಸುವುದು, ಹೋರಾಡಲು ತರಬೇತಿ ನೀಡುವುದು ಮತ್ತು ಯುದ್ಧದಲ್ಲಿ ಅವರು ಪಡೆಯಬಹುದಾದ ಗಾಯಗಳಿಗೆ ಚಿಕಿತ್ಸೆ ನೀಡುವುದನ್ನು ಒಳಗೊಂಡಿರುತ್ತದೆ. ಇದು ಸಣ್ಣ ಕಾರ್ಯವಲ್ಲ.
ಮತ್ತು ಅದರೊಳಗೆ ಹೋಗಬೇಕಾದ ವಿವರಗಳಿಗೆ ಹೆಚ್ಚಿನ ಗಮನವಿದೆ. ನಾನು ಯೇಸುವಿನ ಬಗ್ಗೆ ಬಹಳಷ್ಟು ಬೋಧಿಸುತ್ತೇನೆ, ಆದರೆ ಕೆಲವೊಮ್ಮೆ ನಾನು ಆತನನ್ನು ಅನುಸರಿಸುವ ಸ್ವಭಾವದ ಬಗ್ಗೆ ಮಾತಾಡುವಾಗ ನಾನು ಏನು ಮಾತಾಡುತ್ತೇನೆ ಎಂದು ಜನರಿಗೆ ನಿಜವಾಗಿಯೂ ತಿಳಿದಿದೆಯಾ ಎಂದು ನಾನು ಆಶ್ಚರ್ಯಪಡುತ್ತೇನೆ. ಸತ್ಯವೇನೆಂದರೆ ಯೇಸುವನ್ನು ಹಿಂಬಾಲಿಸುವುದು ಯುದ್ಧದಲ್ಲಿ ತೊಡಗಿಸಿಕೊಂಡಂತೆ ಎಂದು ಬಹಳಷ್ಟು ಅನಿಸುತ್ತದೆ. ಭೌತಿಕ ಅರ್ಥದಲ್ಲಿ ಯುದ್ಧದ ಅಗತ್ಯವಿಲ್ಲ, ಆದರೆ ಖಂಡಿತವಾಗಿಯೂ ಆತ್ಮಿಕ ಅರ್ಥದಲ್ಲಿ ಅಗತ್ಯವಿದೆ. ನಿಮ್ಮ ಜೀವನವನ್ನು ಕ್ರಿಸ್ತನನ್ನು ಹಿಂಬಾಲಿಸಲು ಮತ್ತು ನಿಮ್ಮ ಜೀವನದಲ್ಲಿ ಆತನ ಕರೆಗೆ ಉತ್ತರಿಸಲು ನೀವು ನಿರ್ಧರಿಸಿದರೆ ನಿಮ್ಮ ವಿರುದ್ಧ ಬರುವ ಜನರು ಇರುತ್ತಾರೆ ಎಂದು ನೀವು ತಿಳಿದುಕೊಳ್ಳಬೇಕು. ಅವರ ವಿರೋಧವು ತರ್ಕಬದ್ಧವಾಗಿ ಕಾಣುವುದಿಲ್ಲ ಮತ್ತು ಅದು ಸಾಕಷ್ಟು ಅರ್ಥವನ್ನು ನೀಡುವುದಿಲ್ಲ, ಆದರೆ ಇದು ಖಂಡಿತವಾಗಿಯೂ ಸಂಭವಿಸುತ್ತದೆ. ವಿನಾಯಿತಿ ಇಲ್ಲದೆ ಕರ್ತನು ನನಗೆ ನಿರ್ದೇಶಿಸಿದ ಪ್ರಮುಖ ಕಾರ್ಯ ಅಥವಾ ಸೇವೆಗೆ ನಾನು ವಿಧೇಯನಾಗಿದ್ದೇನೆ. ಪ್ರತಿ ಬಾರಿಯೂ ನಾನು ವಿರೋಧವನ್ನು ಅನುಭವಿಸಿದ್ದೇನೆ. ಆದರೆ ನಿಮ್ಮನ್ನು ವಿರೋಧಿಸುವವರೇ ನಿಜವಾದ ಶತ್ರು ಎಂದು ನಂಬಬೇಡಿ. ಅವರ ಹೋರಾಟ ನಿಮ್ಮ ವಿರುದ್ಧ ಅಲ್ಲದಿದ್ದರೂ ಅವರ ವಿರುದ್ಧವೇ ಎಂದು ನಂಬಿಸಿ ಮೋಸ ಹೋಗುತ್ತಿದ್ದಾರೆ. ನಿಜವಾದ ಶತ್ರು ಸೈತಾನ. ನಿಜವಾದ ಯುದ್ಧವು ಆತ್ಮಿಕ ಸ್ವರೂಪದ್ದಾಗಿದೆ. ಆದರೆ ಕ್ರಿಸ್ತನು ಸತ್ತವರೊಳಗಿಂದ ತನ್ನ ಪುನರುತ್ಥಾನದಲ್ಲಿ ಪಡೆದುಕೊಂಡ ವಿಜಯವು ಆತನು ನಂಬುವ ಎಲ್ಲರೊಂದಿಗೆ ದಯೆಯಿಂದ ಹಂಚಿಕೊಳ್ಳುವ ವಿಜಯವಾಗಿದೆ. ಮೀಸಲಾತಿ ಇಲ್ಲದೆ ನಿಮ್ಮ ಜೀವನವನ್ನ ಆತನಿಗೆ ಒಪ್ಪಿಸಲು ನೀವು ಸಿದ್ಧರಿದ್ದರೆ ಆತನ ಗೆಲುವು ನಿಮ್ಮ ವಿಜಯವಾಗುತ್ತದೆ. ನೀವು ದೊಡ್ಡ ಬೆಲೆಯನ್ನ ಪಾವತಿಸಲು ಸಿದ್ಧರಾಗುವವರೆಗೆ ಕರೆಗೆ ಉತ್ತರಿಸಲು ನೀವು ಸಿದ್ಧರಿಲ್ಲ ಎಂದರ್ಥ. ಹಾಗೆಯೇ ನಿಮ್ಮಲ್ಲಿ ಯಾವನೇ ಆಗಲಿ ತನಗಿರುವುದನ್ನೆಲ್ಲ ಬಿಟ್ಟು ಬಿಡದೆ ಹೋದರೆ ಅವನು ನನ್ನ ಶಿಷ್ಯನಾಗಿರಲಾರನು. ಲೂಕ 14:33. ನಿಮ್ಮ ಜೀವನದಲ್ಲಿ ಯೇಸುವಿಗಿಂತ ನಿಮಗೆ ಇನ್ನು ಮುಖ್ಯವಾದ ಏನಾದರೂ ಇದೆಯೇ? ಈ ವಾಕ್ಯದಲ್ಲಿ ಆತನು ಏನು ಹೇಳುತ್ತಾನೆಂದು ನಾವು ನೋಡಿದಾಗ, ನಮ್ಮ ಜೀವನದಲ್ಲಿ ಆತನಿಗಿಂತ ನಮಗೆ ಇನ್ನು ಮುಖ್ಯವಾದ ಏನಾದರೂ ಇದ್ದರೆ ನಾವು ನಿಜವಾಗಿಯೂ ಆತನನ್ನು ತಿಳಿದಿಲ್ಲ ಎಂದು ಯೇಸು ನಿಜವಾಗಿಯೂ ಸ್ಪಷ್ಟಪಡಿಸುತ್ತಾನೆ. ಈ ವಾಕ್ಯದಲ್ಲಿ ನಮ್ಮ ವಿಗ್ರಹಗಳನ್ನ ತ್ಯಜಿಸಲು ಮತ್ತು ನಮ್ಮ ಹೃದಯದಲ್ಲಿನ ಹಂಬಲವನ್ನ ಪೂರೈಸಬಹುದೆಂದು ನಾವು ತಪ್ಪಾಗಿ ನಂಬಿರುವ ಈ ಪ್ರಪಂಚದ ಎಲ್ಲಾ ವಿಷಯಗಳನ್ನ ತ್ಯಜಿಸಲು ಆತನು ನಮ್ಮನ್ನು ಪ್ರೋತ್ಸಾಹಿಸುತ್ತಾನೆ. ಲೋಕದವುಗಳು ನಿಮ್ಮನ್ನು ತೃಪ್ತಿಪಡಿಸಲು ಸಾಧ್ಯವಿಲ್ಲ. ಅದನ್ನು ಲೆಕ್ಕಾಚಾರ ಮಾಡಲು ಇದು ನಮ್ಮ ಹೆಚ್ಚಿನ ಜೀವನವನ್ನ ತೆಗೆದುಕೊಳ್ಳುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ. ಆತನನ್ನು ಅನುಸರಿಸಲು ಮತ್ತು ಆತನ ಕರೆಗೆ ಹೌದು ಎಂದು ಹೇಳಲು ನೀವು ಎಷ್ಟು ದೊಡ್ಡ ಬೆಲೆಯನ್ನು ಪಾವತಿಸಲು ಸಿದ್ಧರಿದ್ದೀರಿ? ಆಗಾಗ್ಗೆ ಜನರು ದೊಡ್ಡ ಬೆಲೆಯನ್ನು ಪಾವತಿಸಲು ಸಿದ್ಧರಿದ್ದಾರೆಂದು ನಾನು ಕೇಳುತ್ತೇನೆ. ಆದರೆ ನೀವು ಹತ್ತಿರದಿಂದ ನೋಡಿದಾಗ ಹೆಚ್ಚಿನ ಜನರು ಮಾತಾಡುತ್ತಾರೆ, ಆದರೆ ನಂಬಿಕೆಯಿಲ್ಲ ಎಂದು ನೀವು ಬೇಗನೆ ಅರಿತುಕೊಳ್ಳುತ್ತೀರಿ. ಅವರೆಲ್ಲರೂ ಮಾತಾಡುತ್ತಾರೆ ಮತ್ತು ಯಾವುದೇ ಕ್ರಮವಿಲ್ಲ. ಆ ಸಮಯವನ್ನು ತಮ್ಮಲ್ಲಿ ತೊಡಗಿಸಿಕೊಳ್ಳಲು, ಅವರ ಕನಸುಗಳ ಮೇಲೆ ಕ್ರಮ ತೆಗೆದುಕೊಳ್ಳಲು ಅಥವಾ ತಮ್ಮ ಜೀವನದ ಮೇಲೆ ಕ್ರಿಸ್ತನ ಕರೆಗೆ ಹೌದು ಎಂದು ಹೇಳಲು ಟಿವಿ ನೋಡುವುದನ್ನು ಸಹ ಬಿಡುವುದಿಲ್ಲ ಎಂದು ಎಷ್ಟೋ ಜನರು ತಿಳಿದಿದ್ದಾರೆ. FM starting ಎಂಬ ಗ್ರೂಪ್ನಿಂದ ನಂಬುವಂಥದ್ದು ಇದೆ ಎಂಬ ಹಾಡು ಇದೆ. ನಾನು 2003ರಲ್ಲಿ ಈ ಹಾಡಿನೊಂದಿಗೆ ಪರಿಚಿತನಾಗಿದ್ದೇನೆ ಮತ್ತು ಅದರಲ್ಲಿ ಒಂದು ಸಾಲು ಹೆಚ್ಚಾಗಿ ಮನಸ್ಸಿಗೆ ಬರುತ್ತದೆ. ವಿಶೇಷವಾಗಿ ಕ್ರಿಸ್ತನಲ್ಲಿ ನಂಬಿಕೆ ಮತ್ತು ಆತನ ಕರೆಗೆ ಉತ್ತರಿಸುವ ವಿಷಯಕ್ಕೆ ಬಂದಾಗ ಆ ಹಾಡಿನಲ್ಲಿ ಅವರು ಹೇಳುತ್ತಾರೆ, ನನ್ನ ಜೀವಿತಾವಧಿಯನ್ನು ಕಳೆಯಲು ನಾನು ಬಯಸುವುದಿಲ್ಲ, ನಾನು ಬಿಂದುವನ್ನು ಕಳೆದುಕೊಂಡಿದ್ದೇನೆ, ಈಗ ಅದು ಮುಗಿದಿದೆ. ಯೇಸುವಿಗೆ ಹೌದು ಎಂದು ಹೇಳಲು ನೀವು ಬೆಲೆಯನ್ನು ಪಾವತಿಸಲು ಸಿದ್ಧರಿದ್ದೀರಾ? ನಾನು ನಿಮಗೆ ಭರವಸೆ ನೀಡುತ್ತೇನೆ, ನೀವು ವಿಷಾದಿಸುವುದಿಲ್ಲ. ಆಮೆನ್. ಶಿಷ್ಯತ್ವದ ವೆಚ್ಚ, ಮತ್ತಾಯ 8ನೇ ಅಧ್ಯಾಯ 18ರಿಂದ 22ನೇ ವಾಕ್ಯ.
ಯೇಸು ತನ್ನ ಸುತ್ತಲಿದ್ದ ಬಹು ಜನಗಳ ದೊಡ್ಡ ಗುಂಪುಗಳನ್ನು ಕಂಡು ಆಚೆ ದಡಕ್ಕೆ ಹೊರಟು ಹೋಗಬೇಕೆಂದು ಅಪ್ಪಣೆ ಕೊಟ್ಟನು. ಆಗ ಒಬ್ಬ ಶಾಸ್ತ್ರಿಯು ಹತ್ತಿರಕ್ಕೆ ಬಂದು ಆತನಿಗೆ, ಗುರುವೇ, ನೀನು ಎಲ್ಲಿಗೆ ಹೋದರೂ ನಾನು ನಿನ್ನ ಹಿಂದೆ ಬರುತ್ತೇನೆ ಎಂದು ಹೇಳಲು, ಯೇಸು ಅವನಿಗೆ, ನರಿಗಳಿಗೆ ಗುದ್ದಗಳಿವೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯಕುಮಾರನಿಗೆ ತಲೆಯಿಡುವಷ್ಟು ಸ್ಥಳವೂ ಇಲ್ಲ ಎಂದು ಹೇಳಿದನು. ಶಿಷ್ಯರಲ್ಲಿ ಬೇರೊಬ್ಬನು, ಸ್ವಾಮಿ, ನಾನು ಮೊದಲು ಹೋಗಿ ನನ್ನ ತಂದೆಯ ಉತ್ತರ ಕ್ರಿಯೆಗಳನ್ನು ಮಾಡಿ ಬರುವಂತೆ ನನಗೆ ಅಪ್ಪಣೆಯಾಗಬೇಕು ಅನ್ನಲಾಗಿ, ಯೇಸು ಅವನಿಗೆ, ನನ್ನ ಹಿಂದೆ ಬಾ, ಸತ್ತವರೇ ತಮ್ಮವರಲ್ಲಿ ಸತ್ತು ಹೋದವರ ಉತ್ತರ ಕ್ರಿಯೆಗಳನ್ನು ಮಾಡಲಿ ಎಂದು ಹೇಳಿದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.